ಶ್ರೀ ಬಸವಣ್ಣ ಜಾತ್ರಾ ಮಹೋತ್ಸವ ಆಹ್ವಾನ ಪತ್ರಿಕೆ. ಮುಕಾಂ ಕೋಲ್ಕುಂದ, ತಾಲೂಕ್ ಸೇಡಂ, ಜಿಲ್ಲಾ ಕಲಬುರಗಿ. ಪ್ರತಿ ವರ್ಷದಂತೆಯೂ ಈ ವರ್ಷ ಕೂಡ ಇದೇ ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತೈದು ಶ್ರೀ ಶೋಭನಾಮ ಸಂವತ್ಸರ ಫಾಲ್ಗುಣ ಮಾಸ ಶನಿವಾರ ದಿನಾಂಕ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕೆಳಗೆ ಕಾಣಿಸಿದ ಕಾರ್ಯಕ್ರಮಗಳ ಅನುಸಾರ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿಸಲಾಗುವುದು. ಕಾರಣ ತಾವುಗಳು ಬಂಧು ಮಿತ್ರರೊಂದಿಗೆ ಆಗಮಿಸಿ ಶ್ರೀ ಬಸವಣ್ಣ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ. ಸಾಯಂಕಾಲ ಆರರಿಂದ ರಾತ್ರಿ ಹನ್ನೆರಡರವರೆಗೆ ಭಜನಾ ಕಾರ್ಯಕ್ರಮ ಜರುಗುವುದು. ಕಾರ್ಯಕ್ರಮಗಳ ವಿವರ: ದಿನಾಂಕ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ ಮುಂಜಾನೆ ಎಂಟು ಗಂಟೆಗೆ ಶ್ರೀ ಬಸವಣ್ಣ ದೇವರ ಪೂಜೆ ಕಾರ್ಯಕ್ರಮ ನೆರವೇರುವುದು. ನಂತರ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಇರುತ್ತದೆ. ಅದೇ ದಿನ ರಾತ್ರಿ ಹತ್ತು ಮೂವತ್ತು ಗಂಟೆಗೆ ಮತ್ತು ದಿನಾಂಕ ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕೈಕುಸ್ತಿ ಕಾರ್ಯಕ್ರಮ ಜರುಗುವುದು. ಕೈಕುಸ್ತಿಯಲ್ಲಿ ಪ್ರಥಮವಾಗಿ ಮೂರು ಜನರನ್ನು ಸೋಲಿಸಿದವರಿಗೆ ಐದು ತೆಂಗಿನಕಾಯಿ, ಒಂದು ಬೆಳ್ಳಿಯ ಉಂಗುರ ಬಹುಮಾನವಾಗಿ ಕೊಡಲಾಗುವುದು ಹಾಗೂ ನಾಲ್ಕು ಜನರನ್ನು ಸೋಲಿಸಿದವರಿಗೆ ಒಂದು ಬೆಳ್ಳಿಯ ಚೈನ್ ಕೊಡಲಾಗುವುದು. ಅದೇ ರೀತಿಯಾಗಿ ಐದು ಜನರನ್ನು ಸೋಲಿಸಿದವರಿಗೆ ಐದು ತೊಲಿ ಬೆಳ್ಳಿ ಖಡ್ಗ ಬಹುಮಾನ ಕೊಡಲಾಗುವುದು. ವಿಶೇಷ ಸೂಚನೆ: ಪರಸ್ಥಳದಿಂದ ಬಂದ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಇಂತಿ ಸಮಸ್ತ ಬಸವಣ್ಣ ದೇವಸ್ಥಾನ ಸದ್ಭಕ್ತ ಮಂಡಳಿ ಹಾಗೂ ಮುಕಾಂ ಕೋಲ್ಕುಂದ, ತಾಲೂಕು ಸೇಡಂ, ಜಿಲ್ಲಾ ಕಲಬುರಗಿ ವತಿಯಿಂದ, ಸಮಸ್ತ ಕೋಲ್ಕುಂದ ಗ್ರಾಮ ನಿವಾಸಿಗಳ ವತಿಯಿಂದ ಕಾರ್ಯಕ್ರಮಕ್ಕೆ ಆಗಮಿಸುವ ಕೈಕುಸ್ತಿ ವೀರರು ಹಾಗೂ ಬಸವಣ್ಣ ಭಕ್ತಾದಿಗಳಿಗೆ ಹೃದಯಪೂರ್ವಕ ಸ್ವಾಗತ ಕೋರುತ್ತೇವೆ. ಅದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ ಏಳು ಸೊನ್ನೆ ಎರಡು ಆರು ಎರಡು ಐದು ಎಂಟು ಎರಡು ಮೂರು ಒಂದು ಹಾಗೂ ಎಂಟು ಒಂದು ಎರಡು ಮೂರು ಆರು ಸೊನ್ನೆ ಐದು ಒಂಬತ್ತು ಮೂರು ಮೂರು ಏಳು ಈ ನಂಬರಿಗೆ ಕರೆ ಮಾಡಿ ಮಾಹಿತಿ ತಿಳ್ಕೊಳ್ಳತಕ್ಕದ್ದು. ಸಮಸ್ತ ಸದ್ಭಕ್ತರಿಗೆ ಹಾಗೂ ತೆಲಂಗಾಣ ಕರ್ನಾಟಕ ಕೈಕುಸ್ತಿ ವೀರರಿಗೆ ಸ್ವಾಗತ, ಸುಸ್ವಾಗತ, ನಮಸ್ಕಾರ.